Sanjevani.
ಮಂಡ್ಯದಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಹಲವಾರು ಹೊಸತನಗಳಿಂದ ಕೂಡಿರಲಿದೆ. ಸ್ವಚ್ಛತೆಯೇ ಸಮ್ಮೇಳನದ ಪ್ರಮುಖ ಆಕರ್ಷಣೆಯಾಗಿದ್ದು, ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಮಾಡಲು ಎಲ್ಲ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಸಾಹಿತ್ಯ ಸಮ್ಮೇಳನಕ್ಕೆ ಮಂಡ್ಯ ಸಕಲ ರೀತಿಯಲ್ಲೂ ಕೂಡ ಸಜ್ಜಾಗಿದೆ. ಊಟಕ್ಕೆ ನೂರು ಕೌಂಟರ್, ನೋಂದಾಯಿತ ಪ್ರತಿನಿಧಿಗಳಿಗೆ ನಲವತ್ತು ಕೌಂಟರ್ಗಳನ್ನ ತೆರೆಯಲಾಗಿದ್ದು, ಎಲ್ಲರಿಗೂ ಕೂಡ ಒಂದೇ ಊಟದ ಮೆನು ಇರಲಿದೆ. ಆದರೆ ಗಣ್ಯರು, ಅತಿಥಿಗಳು ಹಾಗೂ ಸಾರ್ವಜನಿಕರಿಗೆ ಪ್ರತ್ಯೇಕ ಸ್ಥಳದಲ್ಲಿ ವಿತರಿಸಲಾಗುತ್ತೆ. ಸಮ್ಮೇಳನದಲ್ಲಿ ಸ್ವಚ್ಛತೆಗೆ ಆದ್ಯತೆ ನೀಡಲಾಗಿದೆ. ಸ್ವಚ್ಛತೆಗೆ ಇನ್ನೂರ ಐವತ್ತು ಸಿಬ್ಬಂದಿಗಳನ್ನ ನೇಮಿಸಲಾಗಿದ್ದು, ನಾನಾ ಭಾಗಗಳಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಶೌಚಾಲಯದ ವ್ಯವಸ್ಥೆ ಇದೆ. ಕಾರ್ಯಕ್ರಮಕ್ಕೆ ಹಾಜರಾಗುವ ಸರ್ಕಾರಿ ನೌಕರರಿಗೆ ಒಒಡಿ ವ್ಯವಸ್ಥೆಯನ್ನ ಕೂಡ ಕಲ್ಪಿಸಲಾಗಿದೆ. ವಿವಿಧ ವೇದಿಕೆಗಳಲ್ಲಿ ವಿವಿಧ ಗೋಷ್ಠಿಗಳು ಕೂಡ ನಡೆಯಲಿದ್ದು, ನಾಲ್ಕುನೂರ ಐವತ್ತು ಪುಸ್ತಕ ಮಳಿಗೆಗಳು ಕೂಡ ಇರಲಿವೆ. ಕುವೆಂಪು ಅವರ ಪುಸ್ತಕ ಮಳಿಗೆ ಈ ಬಾರಿ ವಿಭಿನ್ನವಾಗಿದ್ದು, ಬೆಲ್ಲ ಹಾಗೂ ಸಕ್ಕರೆಯನ್ನ ಸಮ್ಮೇಳನದಲ್ಲಿ ನೀಡಲಿದ್ದೇವೆ. ಒಟ್ಟು ನಲವತ್ತು ಕೌಂಟರ್ಗಳನ್ನ ಊಟದ ವ್ಯವಸ್ಥೆಗೆ ಮಾಡಲಾಗುತ್ತೆ ಅಂತ ಆಯೋಜಕರು ಹೇಳಿದ್ದಾರೆ.
ಮಂಡ್ಯ ನಗರದ ಹೊಲ ಹೊರವಲಯದಲ್ಲಿ ನಡೆಯುತ್ತಿರುವ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಪೊಲೀಸ್ ಇಲಾಖೆಯಿಂದ ಸಕಲ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮಾನ್ಯ ಡಿ ಐ ಜಿ ಪಿ ಸಾಹೇಬರ ಒಂದು ನೇತೃತ್ವದಲ್ಲಿ ಈ ಒಂದು ಬಂದೋಬಸ್ತ್ ಕರ್ತವ್ಯಕ್ಕೆ ಒಟ್ಟು ನಾಲ್ಕು ಜನ ಎಸ್ ಪಿರವರು, ಆರು ಜನ ಹೆಚ್ಚುವರಿ ಎಸ್ ಪಿರವರು, ಇಪ್ಪತ್ತೊಂದು ಜನ ಡಿ ವೈ ಎಸ್ ಪಿರವರು, ಅರವತ್ತ್ಮೂರು ಜನ ಇನ್ಸ್ಪೆಕ್ಟರ್ ಹುದ್ದೆ ಅಧಿಕಾರಿಗಳು ಮತ್ತು ನೂರ ತೊಂಬತ್ತು ಜನ ಪಿ ಎಸ್ ಐ ಹುದ್ದೆ ಅಧಿಕಾರಿಗಳು ಸೇರಿದಂತೆ ಒಟ್ಟು ಮೂರು ಸಾವಿರದ ನಾನ್ನೂರದಷ್ಟು ಸಿವಿಲ್ ಸಿಬ್ಬಂದಿಗಳು ಮತ್ತು ಸಾವಿರ ಸಂಖ್ಯೆಯ ಹೋಮ್ಗಾರ್ಡ್ ಸಿಬ್ಬಂದಿಯವರು ಸಹಿತ ಈ ಒಂದು ಬಂದೋಬಸ್ತ್ನಲ್ಲಿರ್ತಾರೆ. ಇದರ ಜೊತೆಗೆ ಹನ್ನೆರಡು ಕೆ ಎಸ್ ಆರ್ ಪಿ ಮತ್ತು ಹತ್ತು ಡಿ ಆರ್ ತುಕಡಿಗಳನ್ನು ಸಹಿತ ನಾವು ಸ್ಟ್ರೈಕಿಂಗ್ ಫೋರ್ಸ್ ಆಗಿ ಈ ಒಂದು ಬಂದೋಬಸ್ತ್ ಕರ್ತವ್ಯಕ್ಕೆ ಉಪಯೋಗಿಸ್ತಾ ಇದ್ದೀವಿ. ಮುಖ್ಯವಾಗಿ ಸಂಚಾರ ನಿರ್ವಹಣೆ ಮತ್ತು ಊಟದ ಸ್ಥಳಗಳಲ್ಲಿ ಮತ್ತು ಪಾರ್ಕಿಂಗ್ ವ್ಯವಸ್ಥೆಯನ್ನು ಸಹಿತ ಪ್ರತ್ಯೇಕವಾಗಿ ಬರುವ ಗಣ್ಯರಿಗೆ, ಸಾಹಿತಿಗಳಿಗೆ, ಹಿರಿಯ ವಿದ್ವಾಂಸರಿಗೆ, ಕವಿಗಳಿಗೆ ಮತ್ತು ಜನಸಾಮಾನ್ಯರಿಗೆ ಪ್ರತ್ಯೇಕವಾದ ಎಲ್ಲ ಕಡೆಯ ವ್ಯವಸ್ಥೆಯನ್ನು ಸಹಿತ ಮಾಡಿದ್ದೀವಿ. ರಸ್ತೆಗಳಲ್ಲಿ ಸಾಕಷ್ಟು ಬ್ಯಾರಿಕೇಡ್ಗಳನ್ನು ಅಳವಡಿಸಿದ್ದೀವಿ. ಎಲ್ಲ ಸಂಚಾರ ಒಂದು ನಿರ್ವಹಣೆಗಾಗಿ ಐದು ಡ್ರೋನ್ ಕ್ಯಾಮ್ರಾಗಳನ್ನು ಸಹಿತ ನಾವು ಬಳಸ್ತಾ ಇದ್ದೀವಿ. ಒಟ್ಟಾರೆಯಾಗಿ ಈ ಒಂದು ಸಮಾರಂಭ ಸ್ಥಳಕ್ಕೆ ಬರುವ ಎಲ್ಲ ಗಣ್ಯರಿರ್ಬೋದು, ಸಾರ್ವಜನಿಕರಿರ್ಬೋದು ಮತ್ತು ಸಾಹಿತಿಗಳು ಎಲ್ಲರಿಗೂ ಸಹಿತ ಯಾವುದೇ ರೀತಿಯ ತೊ ಅಡೆತಡೆ ಆಗದ ರೀತಿಯಲ್ಲಿ ಸರಾಗವಾಗಿ ಈ ಕಾರ್ಯಕ್ರಮಗಳ ನಡೆಯುವ ರೀತಿಯಲ್ಲಿ ಎಲ್ಲ ರೀತಿಯಿಂದ ಕಟ್ಟುನಿಟ್ಟಿನ ಸೂಕ್ತ ವ್ಯವಸ್ಥೆಯನ್ನು ಮಾಡಿದ್ದೀವಿ.
ಮಾರ್ಗ ಬದಲಾವಣೆ ಕೂಡ ಆಗಿದೆ ಸರ್.
ಕೆಲವೊಂದು ಮಾರ್ಗ ಬದಲಾವಣೆಯನ್ನು ಮಾಡಿದ್ದೀವಿ. ಈಗಾಗಲೇ ನೋಟಿಫಿಕೇಷನ್ನ ಮಾಡಿ ಸಾಕಷ್ಟು ಕಡೆಗಳಲ್ಲಿ ಪ್ರಚಾರವನ್ನು ಸಹಿತ ಮಾಡಲಾಗಿದೆ.
ಅದರ ಬಗ್ಗೆ ನಕ್ಷೆಯನ್ನು ಸಹಿತ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಏನು ಮಂಡ್ಯ ನಗರಕ್ಕೆ ಮಾಮೂಲಿಯಾಗಿ ಎಕ್ಸ್ಪ್ರೆಸ್ ವೇದಿಂದ ಮಂಡ್ಯ ನಗರಕ್ಕೆ ಬರುವ ವೆಹಿಕಲ್ಗಳನ್ನು ನಾವು ಅಲ್ಲಿಂದ ನಿಷೇಧ ಮಾಡಿ ಅವು ಚಿಕ್ಕ ಮಂಡ್ಯ ಮುಖಾಂತರ ಅಥವಾ ಇಂಡುವಾಳ ಮುಖಾಂತರ ಮಂಡ್ಯ ನಗರ ಪ್ರವೇಶ ಮಾಡಲಿಕ್ಕೆ ಒಂದು ನಿಷೇಧ ಮಾಡಿದ್ದೀವಿ. ಅದನ್ನು ಹೊರತುಪಡಿಸಿದರೆ ಮಂಡ್ಯ ನಗರದಲ್ಲಿ ನಾಳೆ ಬೆಳಗ್ಗೆ ಏನು ಮೆರವಣಿಗೆ ಬರ್ತದೆ, ಆ ಒಂದು ಸಂದರ್ಭದಲ್ಲಿ ಎರಡೂ ಕಡೆ ರಸ್ತೆಗಳಲ್ಲಿ ಮೆರವಣಿಗೆ ಮತ್ತು ಸಮ್ಮೇಳನಕ್ಕೆ ಬರುವ ವೆಹಿಕಲ್ಗಳು ಮಂಡ್ಯ ನಗರದಿಂದ ಅಮರಾವತಿ ಹೋಟೆಲ್ ಹಿಂಭಾಗದಲ್ಲಿರುವ ಈ ಒಂದು ಸಮ್ಮೇಳನ ಸ್ಥಳಕ್ಕೆ ಬರುವುದರಿಂದ ಅಪೋಸಿಟ್ ಹೋಗುವ ವೆಹಿಕಲ್ಗಳನ್ನು ಸಹಿತ ನಾವು ಈಗಾಗಲೇ ನಿಷೇಧ ಮಾಡಿದ್ದೀವಿ. ಎಲ್ಲ ವಾಹನಗಳು ಮಂಡ್ಯ ನಗರಕ್ಕೆ ಹೋಗುವ ವಾಹನಗಳು ಎಕ್ಸ್ಪ್ರೆಸ್ ವೇ ಮುಖಾಂತರ ಅವು ತೆರಳಲಿಕ್ಕೆ ಚಿಕ್ಕ ಮಂಡ್ಯ ಮತ್ತು ಇಂಡುವಾಳ ಕಡೆಯಿಂದ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೀವಿ. ಪಾರ್ಕಿಂಗ್ ವ್ಯವಸ್ಥೆಯನ್ನು ಸಹಿತ ನಾವು ಹತ್ತು ಕಡೆ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಏನು ಸ್ಟೇಜ್ ಇದೆ ಅದರ ಹಿಂಭಾಗನೇ ಗಣ್ಯರಿಗೆ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಿದ್ವಿ. ಅದರ ಜೊತೆಗೆ ಸಮಾರಂಭ ಸ್ಥಳದ ಮುಂದಿನ ಭಾಗದಲ್ಲಿ ಸಾಕಷ್ಟು ಜಾಗ ಇದೆ, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಎಕರೆದಷ್ಟು ಖಾಲಿ ಜಾಗ ಇದೆ. ಆ ಜಾಗದಲ್ಲಿ ಎಲ್ಲ ಸಾರ್ವಜನಿಕರು ಬರುವ ಒಂದು ವಾಹನಗಳಿಗೆ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಒಂದು ವೇಳೆ ಈ ಸ್ಥಾನ ಭರ್ತಿ ಆದಲ್ಲಿ ಸತ್ವ ಕಾವೇರಿ ಸಿರಿ ಅಂತೇಳಿ ಒಂದು ಪಾರ್ಕಿಂಗ್ ಜಾಗ ಇದೆ, ಅಲ್ಲಿ ಸಹಿತ ನಾವು ಸಾಕಷ್ಟು ವಾಹನಗಳನ್ನು ಪಾರ್ಕಿಂಗ್ ಮಾಡುವ ವ್ಯವಸ್ಥೆಯನ್ನು ಮಾಡಿದ್ದೀವಿ.
ನೋಡಿ, ವಿಶೇಷವಾಗಿ ಎಂಬತ್ತೇಳನೇ ಸಾಹಿತ್ಯ ಸಮ್ಮೇಳನ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಡೆಯಲಿದೆ. ಈ ಒಂದು ಸಮ್ಮೇಳನ ಸ್ಥಳ ಮೂರು ಗ್ರಾಮ ಪಂಚಾಯತಿಗೆ ಸೇರಿದ್ದು. ಇದಕ್ಕೆ ಸ್ವಚ್ಛತೆ ಸಂಬಂಧಪಟ್ಟಿರೋದು ಈಗಾಗಲೇ P D D R D ಅವರ ಅಧ್ಯಕ್ಷತೆಯಲ್ಲಿ ಅವರ ಸೆಕ್ರೆಟರಿ ಆಗಿರ್ತಾರೆ ಆ ಸಮಿತಿಗೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಸುತ್ತಮುತ್ತ ಇರುವ ಎಲ್ಲ ಗ್ರಾಮ ಪಂಚಾಯತಿ ಸ್ವಚ್ಛತಾ ವಾಹನಗಳನ್ನು ನಾವು ನಲವತ್ತು ವಾಹನಗಳನ್ನು ಬಳಸ್ಕೊಂಡು ಈ ಒಂದು ಜಾಗದ ಸ್ವಚ್ಛತೆಗಾಗಿ ನಾವು ಬಳಸ್ಕೊಳ್ಳಿಕ್ಕೆ ಕೊಟ್ಟಿದ್ದೇವೆ. ಜೊತೆಗೆ ನಮ್ಮ ಗ್ರಾಮ ಪಂಚಾಯತಿಯಿಂದ ಈಗ ಏನು ಉಚಿತ ಬಸ್ಸುಗಳನ್ನು ಇದು ಮಾಡಿದ್ದಾರೆ, ಆ ಉಚಿತ ಬಸ್ಗಳನ್ನು ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಪಂಚಾಯತಿ ಗ್ರಾಮಗಳಲ್ಲಿ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಜನರನ್ನು ಅವರಿಗೆ ಸ್ವಾಗತಿಸಿ ತುಂಬಿಸಿ ಕಳಿಸುವ ವ್ಯವಸ್ಥೆ ಕೂಡ ಈಗ ಮಾಡಲಾಗಿದೆ. ಆ ರೂಟ್ ಮ್ಯಾಪ್ ಕೂಡ ಈಗಾಗಲೇ ಜಿಲ್ಲಾಧಿಕಾರಿಗಳಿಂದ ನಾವು ಪ್ರಕಟಿಸಿದ್ದೇವೆ. ಒಟ್ಟಾರೆ ಎಲ್ಲ ತರಹದ ಈ ಸಾಹಿತ್ಯ ಸಮ್ಮೇಳನಕ್ಕಾಗಿ ಯಶಸ್ವಿಯಾಗಿ ಮಾಡಲಿಕ್ಕೆ ನಾವು ಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಜನ ಈ ಸಾಹಿತ್ಯ ಸಮ್ಮೇಳನದಲ್ಲಿ ಬಂದು ಭಾಗಿಯಾಗಿ ಯಶಸ್ವಿಗೊಳಿಸಬೇಕು ಅಂತ.
ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಎಲ್ಲ ಸಿದ್ಧತೆಗಳು ಕೂಡ ನಾವು ಮಾಡ್ಕೊಳ್ತಾ ಇದ್ದೇವೆ. ಇವತ್ತು ವಿವಿಧ ಜಿಲ್ಲೆಗಳಿಂದ ಎಲ್ಲ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಮಂಡ್ಯ ಜಿಲ್ಲೆಗೆ ಆಗಮಿಸಿದ್ದಾರೆ. ನಮ್ಮ ಪೊಲೀಸ್ ಅಧೀಕ್ಷಕರ ನೇತೃತ್ವದಲ್ಲಿ ಎಲ್ಲ ಬಂದೋಬಸ್ತನ್ನು ಪ್ಲ್ಯಾನನ್ನು ಮಾಡಿ ಎಲ್ರಿಗೂ ಕೂಡ ನಾವು ಯಾವ್ಯಾವ ಸ್ಥಳಕ್ಕೆ ತೆರಳಬೇಕು ಅನ್ನುವಂಥ ಸೂಚನೆಗಳನ್ನು ಕೂಡ ಕೊಟ್ಟಿದ್ದೇವೆ. ನಾಳೆ ಬೆಳಿಗ್ಗೆ ಏಳು ಗಂಟೆಗೆ ವಿಶ್ವೇಶ್ವರಯ್ಯ ಪ್ರತಿಮೆಯ ಮುಂಭಾಗದಿಂದ ಸಮ್ಮೇಳನಾಧ್ಯಕ್ಷರ ಮೆರವಣಿಗೆ ಪ್ರಾರಂಭವಾಗ್ತಾ ಇದೆ. ಇವತ್ತು ಸಮ್ಮೇಳನಾಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಶ್ರೀ ಗೋರು ಚನ್ನಬಸಪ್ಪನವರು ಪುರಪ್ರವೇಶವನ್ನು ಮಾಡ್ತಾ ಇದ್ದಾರೆ ನಾಲ್ಕೂವರೆಗೆ. ನಾಲ್ಕೂವರೆಗೆ ಮಾನ್ಯ ಉಸ್ತುವಾರಿ ಸಚಿವರು, ನಮ್ಮ ಎಲ್ಲ ಶಾಸಕರು ಮತ್ತು ಜಿಲ್ಲಾ ಆಡಳಿತದ ವತಿಯಿಂದ ಸಮ್ಮೇಳನಾಧ್ಯಕ್ಷರನ್ನು ಸ್ವಾಗತಿಸಿ ನಂತರ ಅವರನ್ನು ನಾವು ಇಲ್ಲಿ ಊಟ ನಮಗೆ ವ್ಯವಸ್ಥೆಗಳನ್ನು ಕೂಡ ಅವರಿಗೆ ಮಾಡಿದ್ದೇವೆ. ಬೆಳಗ್ಗೆ ಏಳು ಗಂಟೆಗೆ ಏನು ಮೆರವಣಿಗೆ ಪ್ರಾರಂಭವಾಗುತ್ತೆ. ಏಳು ಗಂಟೆಯಿಂದ ಮಧ್ಯ ಹತ್ತುವರೆವರೆಗೂ ಕೂಡ ಮೆರವಣಿಗೆಯನ್ನು ನಾವು ಈಗಾಗಲೇ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೇವೆ. ಸುಮಾರು ಮುನ್ನೂರಕ್ಕೂ ಹೆಚ್ಚು ಕಲಾ ತಂಡಗಳು ಭಾಗವಹಿಸ್ತಾ ಇದೆ. ಹತ್ತುವರೆಗೆ ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸ್ತಾ ಇದ್ದಾರೆ. ಉದ್ಘಾಟನೆಗೂ ಕೂಡ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿದ್ದೇವೆ. ಸರಿಸುಮಾರು ಮೂರು ವೇದಿಕೆಗಳಲ್ಲಿ, ಒಂದು ಪ್ರಧಾನ ವೇದಿಕೆ, ಇನ್ನೊಂದು ಸಮಾನಾಂತರ ವೇದಿಕೆ ಒಂದು, ಸಮಾನಾಂತರ ವೇದಿಕೆ ಎರಡು, ಮೂರು ವೇದಿಕೆಗಳಲ್ಲಿ ಕೂಡ ವಿವಿಧ ಗೋಷ್ಠಿಗಳು ನಡೀತದೆ. ಉದ್ಘಾಟನಾ ಸಮಾರಂಭ ಬೆಳಿಗ್ಗೆ ಹತ್ತುವರೆಯಿಂದ ಮಧ್ಯಾಹ್ನ ಒಂದೂವರೆವರೆಗೂ ಕೂಡ ಉದ್ಘಾಟನಾ ಸಮಾರಂಭ ಇರುತ್ತೆ. ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡು ನಾವು ಸಜ್ಜರಾಗಿದ್ದೇವೆ.
ಸರ್, ಎಷ್ಟು ಮಳಿಗೆಗಳು ಸರ್, ವಾಣಿಜ್ಯ ಮತ್ತು ಪುಸ್ತಕ ಮಳಿಗೆಗಳು ಸರ್?
ನಾನ್ನೂರ ಐವತ್ತು ಪುಸ್ತಕ ಪುಸ್ತಕಗಳ ಮಳಿಗೆಗಳನ್ನು ಮಾಡಿದ್ದೇವೆ. ರಾಷ್ಟ್ರಕವಿ ಕುವೆಂಪುರವರ ಪುಸ್ತಕ ಮಹಾ ಮಳಿಗೆ ಎನ್ನುವಂಥ ಶೀರ್ಷಿಕೆಯಡಿನಲ್ಲಿ ನಾನ್ನೂರ ಐವತ್ತು ಪುಸ್ತಕ ಮಳಿಗೆಗಳು, ಮುನ್ನೂರ ಐವತ್ತು ವಾಣಿಜ್ಯ ಮಳಿಗೆಗಳು, ಮೂವತ್ತೈದು ವಿವಿಧ ಇಲಾಖೆಗಳ ವಿವಿಧ ಕಾರ್ಯಕ್ರಮಗಳನ್ನು ಪ್ರದರ್ಶನ ಮಾಡ್ತಕ್ಕಂಥ, ಅರಿವು ಮೂಡಿಸ್ತಕ್ಕಂಥ ಮೂವತ್ತೈದು ಮಳಿಗೆಗಳನ್ನು ಕೂಡ ನಾವು ಮಾಡಿಕೊಂಡಿದ್ದೇವೆ.
ಸರ್, ಊಟದ ವ್ಯವಸ್ಥೆ ಎಲ್ಲ ಹೆಂಗಿರುತ್ತೆ ಸರ್?
ಮತ್ತು ಊಟದ ವ್ಯವಸ್ಥೆ ಹೇಗಿರುತ್ತೆ?
ಎಷ್ಟು ಕೌಂಟ್ರುಗಳು ಸರ್?
ನೋಂದಾಯಿತ ಪ್ರತಿನಿಧಿಗಳು ಏನು ಬೇರೆ ಬೇರೆ ಜಿಲ್ಲೆಗಳಿಂದ ಆರುನೂರು ರೂಪಾಯಿ ಶುಲ್ಕವನ್ನು ಪಾವತಿಸಿ ನೋಂದಾಯಿತ ಪ್ರತಿನಿಧಿಗಳು ಬರ್ತಾ ಇದ್ದಾರೆ. ಅವರಿಗೆ ನಾವು ವಿಶೇಷವಾಗಿ ಆತಿಥ್ಯವನ್ನು ನೀಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಆ ಎಲ್ಲ ಆರು ಸಾವಿರ ಜನರಿಗೂ ಕೂಡ ವಸತಿ ವ್ಯವಸ್ಥೆ ಮಾಡಿದ್ದೇವೆ. ಒಂದು ಪ್ರತ್ಯೇಕವಾದಂಥ ಕಿಟ್ಟನ್ನು ಕೊಡ್ತಾ ಇದ್ದೇವೆ. ಭಾಳ ವಿಶೇಷವಾಗಿ ಈ ಬಾರಿ ಮಂಡ್ಯ ಜಿಲ್ಲೆಯ ಒಂದು ಸಂಕೇತವಾಗಿರುವಂತಹ ಮಂಡ್ಯದ ಬೆಲ್ಲ ಮತ್ತು ಸಕ್ಕರೆಯನ್ನು ಉಚಿತವಾಗಿ ಅರ್ಧ ಕೆ ಜಿ ಅರ್ಧ ಕೆ ಜಿ ಒಂದು ಕೆ ಜಿ ಬೆಲ್ಲ ಮತ್ತು ಸಕ್ಕರೆಯನ್ನು ಕೂಡ ನಾವು ಕೊಡ್ತಾ ಇದ್ದೇವೆ. ಅವರಿಗೆ ಪ್ರತ್ಯೇಕವಾಗಿ ಊಟದ ವ್ಯವಸ್ಥೆ ಕೌಂಟರ್ಗಳನ್ನು ಮಾಡಿದ್ದೇವೆ. ಊಟದ ಮೆನುನಲ್ಲಿ ಅತಿಥಿಗಳಿಂದ ಹಿಡಿದು ನೋಂದಾಯಿತರಿಂದ ಹಿಡಿದು ಸಾರ್ವಜನಿಕರು, ಸಾಹಿತ್ಯಾಸಕ್ತರು ಎಲ್ಲರಿಗೂ ಕೂಡ ಒಂದೇ ರೀತಿಯ ಮೆನು ಇದೆ. ಆದರೆ ಊಟವನ್ನು ಕೊಡುವಂಥ ಸ್ಥಳವನ್ನು ಬೇರೆ ಬೇರೆ ನಿಗದಿ ನಿಗದಿಯನ್ನು ಮಾಡಿದ್ದೇವೆ. ನೂಕು ನುಗ್ಗಲು ಆಗಬಾರ್ದು ಅಂತ ಉದ್ದೇಶವನ್ನು ಇಟ್ಕೊಂಡು ನೋಂದಾಯಿತ ಪ್ರತಿನಿಧಿಗಳಿಗೆ ಒಟ್ಟು ನಲವತ್ತು ಕೌಂಟ್ರ್ಗಳನ್ನು, ಸಾರ್ವಜನಿಕರಿಗೆ ಒಟ್ಟು ನೂರು ಕೌಂಟ್ರುಗಳು, ಒಟ್ಟು ನೂರ ನಲವತ್ತು ಕೌಂಟ್ರ್ಗಳನ್ನು ಮಾಡಿದ್ದೇವೆ.
ಏನಿರುತ್ತೆ ಸರ್ ಮೆನು?
ಎಲ್ಲ ಓವರ್ ಆಲ್ ಸರ್ ನೂರ ನಲ್ವತ್ತು ಸರ್.
ನೂರ ನಲವತ್ತು ಕೌಂಟ್ರುಗಳು ಮಾಡಿದ್ದೇವೆ. ಇದನ್ನು ಹೊರತುಪಡಿಸಿ ಏನು ವಿ ಐ ಪಿಗಳು ಬರ್ತಾರೆ, ಮಾಧ್ಯಮ ಪ್ರತಿನಿಧಿಗಳಿರಿದ್ರೆ ಅವರಿಗೆ ಪ್ರತ್ಯೇಕವಾದ ವ್ಯವಸ್ಥೆಗಳನ್ನು ಮಾಡಿದೆ.
ಮೆನು ಏನಿರುತ್ತೆ ಸರ್?
ಮೆನು ಒಂದೊಂದು ದಿವಸಕ್ಕೆ, ಯಾಕೆಂದರೆ ಮಂಡ್ಯ ಜಿಲ್ಲೆಯನ್ನು ಪ್ರತಿಬಿಂಬಿಸುವಂತಹ ಮೆನು ಮತ್ತು ಇಡೀ ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸುವಂಥ ಕೆಲವು ಮೆನುಗಳನ್ನು ಹಾಕ್ಕೊಂಡಿದ್ದೇವೆ. ಅದರಲ್ಲಿ ಬಹಳ ಮುಖ್ಯವಾಗಿ ಮುದ್ದೆ ಮುದ್ದೆ ನಮ್ಮ ಮಂಡ್ಯದ ಭಾಳ ಮುದ್ದೆ ಭಾಳ ಫೇಮಸ್ ಆಗಿರ್ತಕ್ಕಂಥದ್ದು. ಮುದ್ದೆ, ಸೊಪ್ಪು ಸಾರು, ಹುರುಳಿಕಾಳು ಸಾರು, ಅವರೆಕಾಳು ಸಾರು, ಉಪ್ಪಿಟ್ಟು ಇವೆಲ್ಲವನ್ನು ಕೂಡ ಹಾಕ್ಕೊಂಡಿದ್ದೇವೆ. ಪ್ರತಿದಿನ ಒಂದೊಂದು ಸ್ವೀಟನ್ನು ಕೊಡ್ತಾ ಇದ್ದೇವೆ. ಒಂದಿನ ಕಾಯಿ ಹೋಳಿಗೆ ಕೊಡ್ತಾ ಇದ್ದೇವೆ, ಒಂದು ಬಿಳಿ ಹೋಳಿಗೆ ಕೊಡ್ತಾ ಇದ್ದೇವೆ, ಒಂದು ಬಾದುಷಾ, ಮೈಸೂರು ಪಾಕು ಈ ರೀತಿಯನ್ನು ಕೊಡ್ತಾ ಇದ್ದೇವೆ.